ಮೇಘನಾ ರಾಜ್ ಎರಡನೇ ಮದ್ವೆ ಆಗ್ತಾರಾ? ಈ ಬಗ್ಗೆ ಸುಂದರ್ ರಾಜ್ ಹೇಳಿದ್ದೇನು? ನಟಿ ಮೇಘನಾ ರಾಜ್ ಮತ್ತು ನಟ ಚಿರಂಜೀವಿ ಸರ್ಜಾ ಪ್ರೀತಿಸಿ ಹಿರಿಯರ ಒಪ್ಪಿಗೆ ಪಡೆದು ಅದ್ಧೂರಿಯಾಗಿ ಮದುವೆಯಾಗಿದ್ದರು. ಸ್ಯಾಂಡಲ್ವುಡ್ನ ಕ್ಯೂಟ್ ಕಪಲ್ ಅಂತಾನೆ ಫೇಮಸ್ ಆಗಿದ್ರು. ಆದ್ರೆ ಆ ವಿಧಿ ಮೇಘನಾ ಅವರ ಜೀವನದಲ್ಲಿ ದೊಡ್ಡ ಪೆಟ್ಟು ಕೊಟ್ಟಿದ್ದ. ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದ ಪತಿ ಚಿರು ಸಾವು ಅವರಿಗೆ ದೊಡ್ಡ ಆಘಾತ ನೀಡಿತ್ತು. ಗಂಡನ ಕಳೆದುಕೊಂಡಿದ್ದ ಮೇಘನಾ ಸ್ಥಿತಿ ಕಂಡು ಇಡೀ ಕರುನಾಡೇ ಮರುಗಿತ್ತು. ಪತಿ ತೀರಿಕೊಂಡಾಗ ಮೇಘನಾ ಅವರು ಗರ್ಭಿಣಿಯಾಗಿದ್ದರು. ಅಪ್ಪ ದೇವರೇ, ಇಂಥ ಸ್ಥಿತಿ ಯಾರಿಗೂ ಬೇಡ ಅಂದಿದ್ದು ಇದೆ. ಆದ್ರೆ ಈಗ ಚಿರು ಅವರನ್ನ ಅಗಲಿ 6 ವರ್ಷಗಳೇ ಉರುಳಿವೆ. ಮತ್ತೆ ಮೇಘನಾ ಅವರ ಎರಡನೇ ಮದುವೆ ವಿಚಾರ ಮುನ್ನೆಲೆಗೆ ಬಂದಿದೆ. ಈ ಸಲ ಎರಡನೇ ಮದುವೆ ಬಗ್ಗೆ ಮೇಘನಾ ಅವರು ಮಾತನಾಡಿಲ್ಲ. ಬದಲಾಗಿ ಅವರ ತಂದೆ ಹಿರಿಯ ನಟ ಸುಂದರ್ ರಾಜ್ ಮಾತನಾಡಿದ್ದಾರೆ. ತಮ್ಮ ಮಗಳು ಎರಡನೇ ಮದುವೆಯ ಕುರಿತು ಕನ್ನಡದ ಹಿರಿಯ ನಟ ಸುಂದರ್ ರಾಜ್ ಮಾತನಾಡಿದ್ದಾರೆ. ಖಾಸಗಿ ಸುದ್ದಿವಾಹಿನಿಗೆ ಪ್ರತಿಕ್ರಿಯಿಸಿದ್ದಾರೆ. ಪ್ರತಿಯೊಂದು ಹೆಣ್ಣಿಗೂ ಒಂದು ಗಂಡು ಬೇಕು ಎಂದಿದ್ದಾರೆ. ಈ ಕುರಿತು ನೀಡಿದ ಮಾಧ್ಯಮ ಸಂದರ್ಶನದಲ್ಲಿ ಮಾತನಾಡಿರುವ ಸುಂದರ್ ರಾಜ್, ಆಯ್ಕೆ ಅವರವರದ್ದು, ಬದುಕು ನಡೆಸುವವರು ಅವರು ಎಂದು ಹೇಳಿದ್ದಾರೆ. ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು ಬೇಕು, ಪ್ರತಿಯೊಂದು ಹೆಣ್ಣಿಗೂ ಒಂದು ಗಂಡು ಬೇಕು. ಅದು ಕೇವಲ ದೈಹಿಕ ಸಂಬಂಧ ಅಲ್ಲ, ಮಾನಸಿಕ ದೇವಸ್ಥಾನ ಎಂದು ಅವರು ಹೇಳಿದ್ದಾರೆ. ಆ ಒಂದು ಭಾವನೆಯಲ್ಲಿಯೇ ನಾವು ಬದುಕಬೇಕು, ಸಹಬಾಳ್ವೆ ಇರಬೇಕು, ಜೊತೆಯಲ್ಲಿ ಕೈ ಹಿಡಿದು ನಡೆಯಬೇಕು. ಅದು ದೈವ ನಿಯಮ ಎಂದು ಹೇಳಿದ್ದಾರೆ. ಮತ್ತೆ ಇದು ಪ್ರಕೃತಿ ನಿಯಮ ಅಂತ ಅವರು ಹೇಳಿದ್ದಾರೆ. ಗಂಡು ಮತ್ತು ಹೆಣ್ಣು ಸೂರ್ಯಚಂದ್ರ ಇದ್ದಂತೆ ಎಂದು ಹೇಳಿರುವ ಸುಂದರ್ರಾಜ್, ಈ ಬದುಕಿನಲ್ಲಿ ಒಬ್ಬರ ಮನಸ್ಸನ್ನ ನೋಯಿಸದೆ ಅರ್ಥಪೂರ್ಣವಾಗಿ ಬದುಕಬೇಕೆಂದು ಹೇಳಿದ್ದಾರೆ. ಮುಂದುವರೆದು ತಮ್ಮ ಮಗಳ ಮದುವೆಯ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುವ ಚರ್ಚೆಯ ಕುರಿತು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾವನ್ನ ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಿಕೊಳ್ಳಿ, ಸದ್ಬಳಕೆ ಮಾಡಿಕೊಳ್ಳಿ, ಅವಾಚ್ಯ ಶಬ್ದಗಳಿಂದ ಯಾರನ್ನ ಯಾರೂ ನಿಂದಿಸಬೇಡಿ ಎಂದು ಹೇಳಿದ್ದಾರೆ. ಇನ್ನು ಎರಡನೇ ಮದುವೆ ವಿಷಯದಲ್ಲಿ ತಮ್ಮ ಮಗಳ ನಿರ್ಧಾರವೇ ಅಂತಿಮ ಎಂದು ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಮೇಘನಾ ರಾಜ್ ಮದುವೆ ಆಗೋಗಿದೆ, ವಿಜಯ್ ರಾಘವೇಂದ್ರ ಅವರನ್ನ ಕೈ ಹಿಡಿದಿದ್ದಾರೆ ಅಂತ ಸುಳ್ಳು ಪುಕಾರು ಹಬ್ಬಿಸಿದ್ದೂ ಇದೆ. ಈ ಬಗ್ಗೆ ನಟಿ ಮೇಘನಾ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಹಿಂದೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಮೇಘನಾ ಅವರು, ಮಗ ರಾಯನ್ ಕಣ್ಣೆದುರು ದೈಹಿಕವಾಗಿ ತಂದೆಯ ಸ್ಥಾನದಲ್ಲಿ ಒಬ್ಬರು ಇರಬೇಕಿತ್ತು ಎಂಬ ಆಲೋಚನೆ ನನಗೆ ಬಂದಿಲ್ಲ ಎಂದು ಹೇಳಿದರೆ ಅದು ಸುಳ್ಳಾಗುತ್ತೆ. ಯಾಕಂದರೆ ನನ್ನ ಮಗ ಚಿರು ಬಗ್ಗೆ ಮಾತನಾಡದ ದಿನ ಇಲ್ಲ ಎಂದು ಹೇಳಿದ್ದ ಮೇಘನಾ, ಚಿರು ಹಾಡುಗಳನ್ನ ರಾಯನ್ ನೋಡ್ತಾನೆ, ಸಿನಿಮಾಗಳನ್ನು ನೋಡ್ತಾನೆ, ಅಪ್ಪ ಎಂದರೆ ಅದು ಚಿರು ಎಂದು ಅವನಿಗೆ ಗೊತ್ತು ಎಂದಿದ್ದರು. ಹಾಗೊಂದು ವೇಳೆ ಚಿರು ಹರಸಿ ಹಾರೈಸಿದರೆ, ಒಪ್ಪಿಗೆ ನೀಡಿದರೆ ಖಂಡಿತ ನಾನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದರು. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.